ರಾಮಕ್ಷತ್ರಿಯ ಸೇವಾ ಸಂಘ ರಿಜಿಸ್ಟರ್ಡ್ ಮಂಗಳೂರು ವತಿಯಿಂದ ನಡೆದಂತಹ ಅಭಿನಂದನಾ ಸಮಾರಂಭ ಕಾರ್ಯಕ್ರಮ ನಗರದ ಮಾರ್ಗನ್ಸ್ ಗೇಟ್ನ ಪಾಲೆಮಾರ್ ಗಾರ್ಡನ್ ಸಭಾಂಗಣದಲ್ಲಿ ನಡೆಯಿತು. ಈ ಕಾರ್ಯಕ್ರಮದ ಪ್ರಾಸ್ತಾವಿಕ ನುಡಿಯನ್ನ ಯೋಗೀಶ್ ಕುಮಾರ್ ಜೆಪ್ಪು ಅವರು ನೆರವೇರಿಸಿದರು.
ಇವತ್ತೊಂದು ಅಪೂರ್ವವಂತ ದಿವಸವನ್ನು ನಾವು ಕಾಣ್ತಾ ಇದ್ದೇವೆ. ನವರಾತ್ರಿಯ ಅರ್ಚನೆ ಆದ ಬಳಿಕ ವಿಜಯದಶಮಿ ಅಂತ ಹೇಳೋದನ್ನ ಈ ಸರಿ ನಾವು ಕಂಡುಕೊಳ್ತಾ ಇದ್ದೇವೆ. ಹಾಗೆ ದಸರಾದ ಈ ವಿಶೇಷವಾದಂತ ಪರ್ವಕಾಲದಲ್ಲಿ ಪಾಲೆಮಾರ್ ಗಾರ್ಡನ್ ಒಂದು ವಿಶೇಷವಾದಂತ ಕಾರ್ಯಕ್ರಮವನ್ನು ನಾವು ಹಮ್ಮಿಕೊಂಡಿದ್ದೇವೆ ಅಂತ ಹೇಳಲಿಕ್ಕೆ ನಾವು ತುಂಬಾ ಸಂತೋಷ ಪಟ್ಟೆವು. ಹೇಳಿ ಕೇಳಿ ಶ್ರೀ ಕೃಷ್ಣ ಜೆ ಪಾಲೆಮಾರ್ರವರು ನಿಮಗೆಲ್ಲರಿಗೂ ಪರಿಚಿತರು. ಹತ್ತು ಹಲವು ಕಾರ್ಯಕ್ರಮಗಳಲ್ಲಿ ತನ್ನನ್ನು ತೊಡಗಿಸಿಕೊಂಡ ಒಂದು ಅಪೂರ್ವ ಸಾಧಕ. ರಾಮಕ್ಷತ್ರಿಯ ಸಮಾಜಕ್ಕೆ ಇದೊಂದು ಹೆಮ್ಮೆ. ದೇವಸ್ಥಾನಗಳಾಗಲಿ, ಗುರುವನ ಶ್ರೀ ದುರ್ಗಾ ಕ್ಷೇತ್ರವಾಗಲಿ, ಅಥವಾ ಇನ್ನಿತರ ಯಾವುದೇ ಕ್ಷೇತ್ರಕ್ಕಾಗಲಿ, ಕಡೆಕಾರು ಮಲ್ಲಿಕಾರ್ಜುನ ಕ್ಷೇತ್ರವಾಗಲಿ, ಇವೆಲ್ಲದರ ರೂವಾರಿತ್ವವನ್ನು ಪಡ್ಕೊಂಡವರು ಮಾತ್ರ ಅಲ್ಲ, ಯಾವ ದೇವಸ್ಥಾನ ಕೇಳಿದ್ರೆ ಪಾಲೆಮಾರರ ಕೈ ಆಡಿಸಿದ ಕ್ಷಣ ಇಲ್ಲ. ಬಂದವರಿಗೆ ಯಾವತ್ತು ಇಲ್ಲ ಅಂತ ಹೇಳಿದವರಲ್ಲ, ಕೊಡುಗೆ ದಾನಿ ಅಂತ ಹೇಳೋದನ್ನ ನಾವು ಸ್ಪಷ್ಟವಾಗಿ ಅರ್ಥ ಮಾಡಿಕೊಂಡಿದ್ದೇವೆ.
ಕಾರ್ಯಕ್ರಮದ ಉದ್ಘಾಟನೆಯನ್ನ ವೇದಿಕೆಯಲ್ಲಿರುವ ಗಣ್ಯರು ದೀಪ ಬೆಳಗಿಸುವುದರ ಮೂಲಕ ನೆರವೇರಿಸಿದರು. ಸಮಾರಂಭಕ್ಕೆ ಆಗಮಿಸಿದ ಸುಬ್ರಹ್ಮಣ್ಯ ಮಠಾಧೀಶರನ್ನ ಪ್ರದೀಪ್ ಪಾಲೆಮಾರ್ ದಂಪತಿಗಳು ಸ್ವಾಗತಿಸಿದರು. ಕಾರ್ಯಕ್ರಮದ ಅಧ್ಯಕ್ಷತೆಯನ್ನ ಮಾಜಿ ಸಚಿವ ಜೆ ಕೃಷ್ಣ ಪಾಲೇಮಾರ್ ವಹಿಸಿದ್ರು. ಮುಖ್ಯ ಅತಿಥಿಗಳಾಗಿ ಸಂಸದ ಕ್ಯಾಪ್ಟನ್ ಬ್ರಿಜೇಶ್ ಚೌಟ, ಶಾಸಕ ವೇದವ್ಯಾಸ್ ಕಾಮತ್, ನಿಟ್ಟೆ ವಿಶ್ವವಿದ್ಯಾಲಯದ ಸಹ ಕುಲಾಧಿಪತಿ ಡಾಕ್ಟರ್ ಶಾಂತಾರಾಮ್ ಶೆಟ್ಟಿ ಅವರು ವಹಿಸಿದ್ರು. ವೈದ್ಯಕೀಯ ವೃತ್ತಿಯಲ್ಲಿ 25 ವರ್ಷ ಸೇವೆ ಸಲ್ಲಿಸಿದ ಪ್ರತಿಷ್ಠಿತ ರಾಜ್ಯ ಪ್ರಶಸ್ತಿ ಹಾಗೂ ಜಿಲ್ಲಾ ಪ್ರಶಸ್ತಿಯನ್ನ ಪಡೆದ ಹೃದ್ರೋಗ ತಜ್ಞ, ಫಾದರ್ ಮುಲ್ಲರ್ ವೈದ್ಯಕೀಯ ಕಾಲೇಜು ಆಸ್ಪತ್ರೆ ಡಾಕ್ಟರ್ ಎಚ್ ಪ್ರಭಾಕರ, ಸರ್ಕಾರಿ ವೆನ್ಲಾಕ್ ಆಸ್ಪತ್ರೆಯ ತಜ್ಞರಾದ ಡಾಕ್ಟರ್ ಸದಾನಂದ ಪೂಜಾರಿ, ಡಾಕ್ಟರ್ ಬಿಸಿ ರಾಯ್, ರಾಷ್ಟ್ರೀಯ ಸಮುದಾಯ ಸೇವಾ ಪುರಸ್ಕೃತರಾದ ಡಾಕ್ಟರ್ ಎಂ ಅನ್ನಯ್ಯ ಕುಲಾಲ್ ಉಳ್ತೂರು ಹಾಗೂ ಅಂತಾರಾಷ್ಟ್ರೀಯ ವೈಟ್ ಲಿಫ್ಟಿಂಗ್ ಮತ್ತು ಪವರ್ ಲಿಫ್ಟಿಂಗ್ ಕ್ರೀಡಾಪಟು ಕುಮಾರಿ ನಾಗಶ್ರೀ ಗಣೇಶ್ ಶೇರುಗಾರ್ ಅವರಿಗೆ ಸನ್ಮಾನಿಸಲಾಯಿತು.
ಈ ದಿವಸ ನನಗೆ ತುಂಬ ಸಂತೋಷ ಆಗ್ತದೆ. ಯಾಕಂತ ಹೇಳಿದರೆ, ಶ್ರೀ ಕೃಷ್ಣಣ್ಣ ಅವರ ನೇತೃತ್ವದಲ್ಲಿ ನಮ್ಮ ಸಮಾಜ ಬಾಂಧವರು ಮತ್ತು ಸಾರ್ವಜನಿಕರು ನಮ್ಮ ಸಮಾಜದಲ್ಲಿ ಒಳ್ಳೆಯ ಕೆಲಸವನ್ನು ಮಾಡಿದವರನ್ನು ಗುರುತಿಸಿ ಅವರಿಗೆ ಸನ್ಮಾನ ಮಾಡುವಂಥ ಒಂದು ಬೃಹತ್ ಪ್ರೋಗ್ರಾಮನ್ನು ಈಗ ನಾನು ಅವರಿಗೂ ನನಗೆ ಹೇಳಿದರು, ನಿಮಗೊಂದು ಸನ್ಮಾನ ಮಾಡ್ತೇನೆ ಅಂತ ಹೇಳಿದರೆ. ಆದರೆ ನಾನು ಇಲ್ಲಿ ಬಂದಾಗ ನೋಡಿದ್ರೆ ಇದು ನನಗೆ ಭಾಳ ಆಶ್ಚರ್ಯ ಆಯಿತು. ಈ ದೊಡ್ಡ ಇದು ಒಂದು ಒಂದು ಅದ್ಭುತವಾದಂಥ ಒಂದು ಪ್ರೋಗ್ರಾಮ್. ಯಾಕಂತ ಹೇಳಿದ್ರೆ ಈ ಪ್ರೋಗ್ರಾಮ್ನಲ್ಲಿ ಎಲ್ಲ ಅನುಕೂಲತೆಯನ್ನು ಮಾಡಿಕೊಂಡು ಪ್ರತಿಯೊಬ್ಬರಿಗೂ ಒಂದು ನೋಡುವಂಥ ಸೌಲಭ್ಯವನ್ನು ಮಾಡಿಕೊಟ್ಟಿರ್ತಾರೆ. ಇದರ ಹಿಂದೆ ಅವರ ಶ್ರಮ ಮತ್ತು ರಾಮಕ್ಷತ್ರಿಯ ಸೇವಾ ಸಂಘ ಮಂಗಳೂರು ಮತ್ತು ಹಲವು ರಾಮಕ್ಷತ್ರಿಯ ಸಂಘದವರು ಇದರ ಭಾಳ ಶ್ರಮ ಇದೆ. ಅವರಿಗೆ ನಾನು ಪ್ರಥಮವಾಗಿ ಕೃತಜ್ಞತೆಯನ್ನು ಹೇಳಲಿಕ್ಕೆ ಬಯಸ್ತೇನೆ.
The Ra ಬೇಂದ್ರೆಯವರು ಒಂದು ಮಾತು ಹೇಳಿದ್ದಾರೆ, ನಾನು ಇರುವವರೆಗೆ ಸಾವಿಲ್ಲ, ಸಾವು ಬಂದಾಗ ನಾನಿಲ್ಲ. ಅದೊಂದು. ಇನ್ನೊಂದು, ನಾನು ಕ್ಲಿನಿಕ್ಗೆ ಬರುವಂಥ ಎಲ್ಲ ರೋಗಿಗಳಿಗೆ ಹೇಳ್ತೇನೆ, ರೋಗ ಇದೆ ಅಂತ ಹೆದರಬೇಡಿ, ರೋಗ ಇದೆ ಅಂತ ಹೆದರಬೇಡಿ. ಸಾವು ಅದು ಸಮಯ ಬರದೆ ಸಾವು ಬರುವುದಿಲ್ಲ. ಹಾಗೆ ಅಂತೇಳಿ ರೋಗ ಇಲ್ಲ ಅಂತ ಅಂತೇಳಿ ಖುಷಿಯಿಂದ ಇರಬೇಡಿ. ಸಾವಿಗೆ ರೋಗದ ಅವಶ್ಯಕತೆ ಇಲ್ಲ. ಯಾಕೆ ಅಂತ ಹೇಳಿದರೆ, ಇತ್ತೀಚೆಗೆ ನೀವು ತುಂಬ ಹಾರ್ಡ್ ವರ್ಕ್ ಮಾಡಿ ನಿಯತ್ತಾಗಿ ಕೆಲಸ ಮಾಡಿದಂಥ, ಬ್ಲಡ್ ಬ್ಯಾಂಕಲ್ಲಿ ಕೆಲಸ ಮಾಡಿದಂಥ ಒಂದು ಹೆಂಗಸು ಕೂಲರಲ್ಲಿ ಒಂದು ಹೊಂಡಕ್ಕೆ ಬಿತ್ತು. ಯಾರಾದರೂ ಅಂದ್ಕೊಂಡ್ರೆ ಅವರಿಗೆ ಯಾವುದೇ ರೋಗ ಇರಲಿಲ್ಲ. ಹೊಂಡಕ್ಕೆ ಬಿದ್ದು ಹಿಂದಿನಿಂದ ಲಾರಿ ಬಂತು. ಹೊಂಡಕ್ಕೆ ತುಂಬ ಜನ ಬಿದ್ದಿದ್ದಾರೆ, ನಾನು ಬಿದ್ದಿದ್ದೇನೆ. ಹಿಂದಿನಿಂದ ಲಾರಿ ಬರಲಿಲ್ಲ. ಆದರೆ ಆವತ್ತು ಲಾರಿ ಅವರ ಗ್ರಾಚಾರಕ್ಕೆ ಲಾರಿ ಬಂತು, ರನ್ ಓವರ್ ಆಯಿತು. ಹಾಗಾಗಿ ಈ ನೆನಪನ್ನು ನೆನಪಿಟ್ಕೊಳ್ಳಿ. ನನ್ನ ಹತ್ರ 94 ವರ್ಷದ ಒಬ್ಬ ಕೆಥಲಿಕ್ನವ್ರು ಅಡ್ಮಿಟ್ ಆಗಿದ್ರು. ಅವರಿಗೆ ಎಲ್ಲವೂ ಇದೆ, ಶುಗರ್ ಇದೆ, BP ಇದೆ, ಕೊಲೆಸ್ಟ್ರಾಲ್ ಇದೆ, ಹಾರ್ಟ್ ಪ್ರಾಬ್ಲಮ್ ಇದೆ, ಎಲ್ಲ ಇದೆ. 4 ಹೆಣ್ಮಕ್ಕಳು, ಅವ್ರು ರೊಟೇಷನಲ್ಲಿ ಬರೋದು. ಕೆನಡಾ, ಆಸ್ಟ್ರೇಲಿಯಾ, ದುಬೈ, ಲಂಡನ್ನಲ್ಲಿ ಇರ್ತಾರೆ. ಅವರು ರೊಟೇಷನಲ್ಲಿ ಬರ್ತಾ ಇದ್ರು. ನಾನು ಒಂದು ಹೆಣ್ಣು ಮಕ್ಕಳ ಬಗ್ಗೆ ಬಹಳ ಖುಷಿ ಪಡ್ತೇನೆ. ನನಗೆ ಒಬ್ಬ ಗಂಡು ಮಗು ಇರುವುದು, ನನಗೆ ಅನ್ನೊಂದು ಹೆಣ್ಣು ಬೇಕು ಅಂತ ಈಗ ಅನಿಸ್ತಾ ಇದೆ. ಯಾಕೆ ಅಂತ ಹೇಳಿದರೆ, ಅಪ್ಪನನ್ನು ನೋಡಲಿಕ್ಕೆ ಒಂದು ತಿಂಗಳು ರಜೆ ಹಾಕಿ ಕೆನಡಾದಿಂದ ಮಗಳು ಬರ್ತಾಳೆ, ಇನ್ನೊಬ್ಬಳು ಆಸ್ಟ್ರೇಲಿಯಾದಿಂದ ಒಂದು ತಿಂಗಳು ರೊಟೇಷನಲ್ಲಿ ಬರ್ತಾಳೆ. ನನ್ನ ಮಗ ನೋಡೋದಿಲ್ಲ ಅಂತ ಹೇಳಿದ್ದಲ್ಲ ಎಲ್ಲಾದ್ರೂ, ಆದರೆ ಹೆಣ್ಣು ಮಕ್ಕಳಿದ್ರೆ ತಂದೆಯನ್ನು ಚೆನ್ನಾಗಿ ನೋಡ್ಕೋತಾರೆ. ಈ 94 ವರ್ಷದ ಇಷ್ಟೆಲ್ಲ ಪ್ರಾಬ್ಲಮ್ ಇರುವಾಗ ಒಂದು ಮಗಳು ಹೇಳಿದ್ರು, ಎಂಕ್ಲ ಅಮ್ಮೇರು ಸಫರಾಪಿನ ಸೂದೆ ಎಂಕ್ ಭಾರಿ ಬೇಜಾರಾಂಡು, ಆರೇನು ದೇವರು ಕೊಣದು ಬೋದಿತ್ತಿನ ಎಡ್ಡೆ ಇತ್ತಿನ ಐಕ್ಯಾನ್ ಒಂಜಿ ಪಾತ್ರ ಪಂಡೆ ತುಲೆ ಸಾವು ಎನ್ನ ಕೈಟಿಜ್ ಯಾನೀನಿ ಸೈಪೇನ್ ಪಂತ್ರೆ ಯಾನೊಂಜಿ ಆಪರೇಷನ್ ಮಲ್ತಿತ್ತೆ. ಹಾಗೆ ಕಿಡ್ನಿಡ್ full 2 litre pus, cardiac efficiency cardiologist ಇದ್ದಾರೆ ಸರ್, 22ಕ್ಕೆ ಹೈ ರಿಸ್ಕ್. ಮಗನಿಗೆ ಹೇಳಿದೆ, ಕುಂದಾಪುರದ ಪೇಷಂಟ್, ನೋಡು ಮಾರಾಯ ನಿನ್ನ ಅಪ್ಪನಿಗೆ ಆಪರೇಷನ್ ಮಾಡ್ತೇನೆ, ಓಟಿಯಲ್ಲಿ ಡೆತ್ ಆದರೆ ಗಲಾಟೆ ಮಾಡಬೇಡ, ದೂರ ಬೇಡ, ಬೇರೆಯವ್ರ ಹತ್ರ ಹೇಳಬೇಡ. ಆದರೆ ನಾನು ನಂಬಿದಂಥ ಕಟೀಲು ದುರ್ಗಾ ಪರಮೇಶ್ವರಿ, ನಾನು ನಂಬಿದಂಥ ವೆಲ್ಲಕ್ನಲ್ಲಿರೋ ಗುಳಿಗ, ನಾನು ನಂಬಿದಂಥ ಕೊರಗಜ್ಜನಿಗೆ ಬೆಳಿಗ್ಗೆ ಪ್ರಾರ್ಥನೆ ಮಾಡಿ ಆಪರೇಷನ್ ಮಾಡ್ತೇನೆ. ಅವ ಮಗ ಓಟಿ ಆಗುವಾಗ ಆಂಬುಲೆನ್ಸ್ ರೆಡಿ ಇಟ್ಟಿದ್ದ, ಯಾಕೆ ಅಪ್ಪ ಸಾಯ್ತಾರೆ ಅಂತ. ಆದರೆ ಇವತ್ತಿಗೂ 78 ವರ್ಷ ಅವರಿಗೆ ನಾನು ಹೇಳಿದ್ದು, ಎಲ್ಲಾದರೂ ನೀವು ಸಾಯ್ತೇನೆ ಅಂತೇಳಿ ನನಗೆ ಒಂದು ಇದಾಗ್ತದೆ. ಅವರು ಇವತ್ತಿಗೂ ಬದುಕಿದ್ದಾರೆ. ಮಗ ಹೇಳ್ತಾನೆ, ಸರ್ ಆಂಬುಲೆನ್ಸ್ ಹೊರಗೆ ಇತ್ತು. ಹಾಗಾಗಿ ಸಾವು ಎನ್ನುವುದು ನಮ್ಮ ಕೈಯಲ್ಲಿಲ್ಲ.
ಎಲ್ಲೋ ಕಳೆದು ಹೋಗ್ತಿದ್ದ ನನ್ನ ಈ ಮಟ್ಟಕ್ಕೆ ಬೆಳೆಸಿದವರು ವೇದಿಕೆಯಲ್ಲಿರುವ ಮಂದಿ, ಇದೇ ಪರಿಸರದ ನೀವೆಲ್ಲ. ನಿಮ್ಮೆಲ್ಲರ ಕಣ್ಣು ನನಗೆ ಗೊತ್ತೇ ಇದೆ, ನಿಮ್ಮೆಲ್ಲರ ಮುಖ ನನಗೆ ಪರಿಚಯ ಇದೆ. ಈ ಭಾಗದಲ್ಲಿ ರಾಮಕ್ಷತ್ರಿಯ ಸೇವಾ ಸಂಘ ಅಂದರೆ ಈ ಭಾಗ ಜಪ್ಪಿನ ಮೊಗರು, ಜಪ್ಪು, ಬೋಳಾರ, ಮಂಗಳದೇವಿ, ಎಮ್ಮೆಕೆರೆ, ಪಾಂಡೇಶ್ವರದವರೆಗೆ ಇದು ನಿಮ್ಮ ರಾಮಕ್ಷತ್ರಿಯ ಸಮುದಾಯದ ಕಾಶಿ. ಇಲ್ಲಿ ಶ್ರೀರಾಮನ ಹಾಗೆ ಒಂದು ನ್ಯಾಯ ಮಾಡಿದಿರಿ ನೀವು. ಏನಂದರೆ ಖಾಲಿ ಜಾತಿಯವರನ್ನ ಕರ್ಕೊಂಡು ಒಂದು ಸನ್ಮಾನ ಮಾಡಿಲ್ಲ. ರಾಮಚಂದ್ರನ ನ್ಯಾಯ ಅಂದರೆ ನಮ್ಮ ಪಾಲೆಮಾರವರು ಅವರು ಕೃಷ್ಣ ರಾಮನ ನ್ಯಾಯ ಮಾಡಿ ಬೇರೆ ಬೇರೆ ಸಮಾಜದವರನ್ನ ಕರ್ಕೊಂಡು ಸನ್ಮಾನ ಮಾಡಿದಿರಿ. ಇದು ನನಗೆ ಖುಷಿ ಕೊಟ್ಟಿದೆ.
ನನ್ನ ಈ ಪ್ರತಿಭೆಯನ್ನು ಗುರುತಿಸಲಿಕ್ಕೆ ನಿಮ್ಗೆಲ್ಲರಿಗೂ ಹೃದಯಪೂರ್ವಕವಾದ ವಂದನೆಗಳು. ಮೊದಲಿಗಾಗಿ ನಾನು ನನ್ನ ತರಬೇತಿಗರಾದಂಥ ಪ್ರಮೋದ್ ಕುಮಾರ್ ಶೆಟ್ಟಿ, ಇವರು ಆಳ್ವಾಸಿನ ವೇಟ್ ಲಿಫ್ಟಿಂಗ್ ಹಾಗೂ ಪವರ್ ಲಿಫ್ಟಿಂಗ್ ಕೋಚ್ ಆಗಿರ್ತಾರೆ. ನಾನು ಆ್ಯಕ್ಚುಲಿ ಕಬಡ್ಡಿ ಪ್ಲೇಯರ್. ನನ್ಗೆ ಲಿಫ್ಟಿಂಗ್ ಅಂದ್ರೆ ಏನಂತಾನೆ ಗೊತ್ತಿಲ್ಲ. ಸೊ ನನ್ನ ಪರ್ಸೆಟಿ ನೋಡಿ ನೀನು ಲಿಫ್ಟಿಂಗ್ ಮಾಡ್ಬೋದು ಅಂತಂದ್ರು. ಜಸ್ಟ್ ನನಗೆ 20 kg ಕೂಡ ಲಿಫ್ಟ್ ಮಾಡೋಕ್ಕಾಗ್ತಿಲ್ಲ ಆಗಿತ್ತು. ಇವತ್ತು ಬರೋಬ್ಬರಿ 580 kg weight lift ಮಾಡ್ತಾ ಇದ್ದೇನೆ. ನಮ್ಮ ಆಲ್ ಓವರ್ ಇಂಡಿಯಾದಲ್ಲಿ ನಂಬರ್ 1 ಸ್ಥಾನದಲ್ಲಿ ಇವಾಗ ನಾನಿದ್ದೇನೆ. ನನಗೆ ತುಂಬಾ ಖುಷಿ ಆಗುತ್ತೆ.
ಬಳಿಕ ಮಾತನಾಡಿದ ಮಂಗಳೂರು ದಕ್ಷಿಣ ಕ್ಷೇತ್ರದ ಶಾಸಕ ವೇದವ್ಯಾಸ್ ಕಾಮತ್ ಅವರು ವೇದಿಕೆಯಲ್ಲಿರುವ ಸಮಾಜಕ್ಕೆ ಸೇವೆಗೈದ ಸಾಧಕರಿಗೆ ಶ್ಲಾಘಿಸಿದರು. ವೈದ್ಯರೆಂದರೆ ಸಮಾಜದಲ್ಲಿ ಮುಖ್ಯ ಪಾತ್ರ ವಹಿಸುವವರು. ಆ ಪಾತ್ರದಿಂದ ಅದೆಷ್ಟೋ ಅಮೂಲ್ಯ ಜೀವಗಳನ್ನ ಉಳಿಸೋದ್ರಲ್ಲಿ ಅವರ ಪಾತ್ರ ದೊಡ್ಡದು. ಅವರ ಸಮಾಜಮುಖಿ ಕೆಲಸ ಕಾರ್ಯಗಳಿಂದ ಈ ಗಣ್ಯರು ತುಳುನಾಡಿಗೆ ಕೀರ್ತಿ ತರುವಂತಹ ಕಾರ್ಯ ಮಾಡಿದ್ದಾರೆ. ಅವರಿಗೆ ಮುಂದಿನ ದಿನಗಳಲ್ಲಿ ಮತ್ತಷ್ಟು ಸಾಧನೆಗೈಯಲಿ ಎಂದು ಆಶಿಸಿದರು.
ಬಹಳ ವಿನೂತನವಾಗಿ ಅವರು ಮಾಡಿದಂಥ ಸೇವೆಯನ್ನು ಗಮನದಲ್ಲಿಟ್ಟುಕೊಂಡು ಇವತ್ತು ಕೃಷ್ಣಜೆ ಪಾಲೆಮಾರ್ ಅವರು ರಾಮಕ್ಷತ್ರಿಯ ಸೇವಾ ಸಂಘದ ಪ್ರಮುಖರಾಗಿ ಅಂಥವರನ್ನು ಗುರುತಿಸಿಕೊಳ್ಬೇಕು ಅಂತ ಹೇಳುವ ದೃಷ್ಟಿಯಲ್ಲಿ ಈ ಕಾರ್ಯಕ್ರಮ ಬಹಳ ಯಶಸ್ವಿಯಾಗಿದೆ, ಬಹಳ ಅಭೂತಪೂರ್ವವಾಗಿದೆ. ಒಂದಕ್ಕಿಂತ ಒಂದು ಹೆಚ್ಚಿನ ಸಾಧನೆಯನ್ನು ಮಾಡಿದಂಥ ಮಹನೀಯರು ಇವತ್ತು ಈ ವೇದಿಕೆಯಲ್ಲಿ ಉಪಸ್ಥಿತರಿದ್ದು ಸನ್ಮಾನವನ್ನು ಸ್ವೀಕರಿಸಿದ್ದಾರೆ. ನಾನು ಸನ್ಮಾನವನ್ನು ಸ್ವೀಕರಿಸಿದಂಥ ಡಾಕ್ಟರ್ ಎಚ್ ಪ್ರಭಾಕರ್ ಅವರಿರ್ಬೋದು, ಅದೇ ರೀತಿ ಡಾಕ್ಟರ್ ಸದಾನಂದ ಪೂಜಾರಿ ಅವರಿರ್ಬೋದು, ಡಾಕ್ಟರ್ ಎಂ ಅಣ್ಣಯ್ಯ ಕುಲಾಲ್ ಅವರಿರ್ಬೋದು, ಅಥವಾ ಕುಮಾರಿ ನಾಗೇಶ್ವರಿ ಗಣೇಶ್ ಶೆರುಗಾರ್ ಅವರಿಗೆ ಕೈ ಜೋಡಿಸಿ ಶಿರಬಾಗಿ ಶುಭವಾಶಯನ ಅಭಿನಂದನೆಗಳನ್ನು, ನಮಗೆ ಭಗವಂತ ಇನ್ನಷ್ಟು ಶಕ್ತಿ ಸಾಮರ್ಥ್ಯಗಳನ್ನು ಕೊಡಲಿ ಅಂತೇಳುವಂಥ ಹಾರೈಕೆಯನ್ನು ಮಾಡ್ತಾ ಇದ್ದಾರೆ. ಯಾವತ್ತು ಕೃಷ್ಣ ಪಾಲೆಮಾರ್ ಅವರು ಯಾವುದಾದ್ರೂ ಒಂದು ಕಾರ್ಯಕ್ರಮ ಮಾಡಿದರೆ ಅದು ವಿಶೇಷತೆ ವಿನೂತನ ರೀತಿಯಲ್ಲಿ ಬಹಳ ಭರ್ಜರಿಯಲ್ಲಿ ಮಾಡ್ತಾರೆ ಅವರು. ಅವರ ವಿಶೇಷವಾದಂಥ ಸಾಮರ್ಥ್ಯ, ತಾಕತ್ತು ಮತ್ತು ಅವರ ಇಡೀ ತಂಡದವರ ಪರಿಶ್ರಮ ಆಗಿರುತ್ತೆ. ನಾನು ಇವರು ಕೃಷ್ಣಣ್ಣ ಮೊನ್ನೆ ನನಗೆ ಹೇಳುವಾಗ ನಾನು ನವರಾತ್ರಿ ಮಧ್ಯಡ ಅಂತ ಕೇಳಿದೆ, ಇದು ಬಲೆ ಅಂತ ಹೇಳಿದ್ರು. ನಾನು ಅವಾಗ ಎಣಿಸ್ಕೊಂಡೆ ಬರ್ತಾ ಇರುವಾಗ, ನಾನು ಹಾಲ್ನಲ್ಲಿ ಒಂದು 200 ಇರ್ಬೋದು ಅಂತ, ಹಾಲ್ ತುಂಬಿ ತುಳುಕ್ತಾ ಇದೆ. ನವರಾತ್ರಿ ಮಧ್ಯದಲ್ಲಿಯೂ ಈ ರೀತಿಯ ಹಾಲ್ ತುಂಬಿ ತುಳುಕ್ತಾ ಇದೆ ಅಂತೇಳಿ. ಆದ್ರೆ ನಿಜವಾದ ಒಂದು ಅರ್ಥಪೂರ್ಣವಾದಂಥ ಕಾರ್ಯಕ್ರಮವನ್ನ ಕೃಷ್ಣ ಪಾಲೆಮಾರ್ ಮತ್ತು ಅವರ ತಂಡದವರು ಆಯೋಜನೆ ಮಾಡಿದ್ದಾರೆ ಮತ್ತು ಒಳ್ಳೆಯ ಸಾಧಕರನ್ನ ಅವರು ಗುರುತಿಸಿಕೊಂಡು ಸನ್ಮಾನ ಮಾಡಿದ್ದಾರೆ.
ಸುಬ್ರಹ್ಮಣ್ಯ ಮಠಾಧೀಶರು ಮಾತನಾಡಿ, ಸಮಾಜ ಸೇವೆ ಮಾಡುವುದೆಂದ್ರೆ ದೇವರ ಸೇವೆ ಎಂದು ಅವರನ್ನ ಗುರುತಿಸುವಂತದ್ದು ಕೂಡ ಅದಕ್ಕಿಂತ ದೊಡ್ಡ ಸೇವೆ ಎಂದರು. ಮಾಜಿ ಸಚಿವರು ಹಾಗೂ ರಾಮಕ್ಷತ್ರಿಯ ಸೇವಾ ಸಂಘ ರಿಜಿಸ್ಟರ್ಡ್ ಇಂಥವರನ್ನ ಗುರುತಿಸಿ ಸನ್ಮಾನಿಸುವುದೇ ದೊಡ್ಡ ಕೀರ್ತಿ ಎಂದರು. ಈ ವೇಳೆ ಅಭಿನಂದನಾ ಸಮಾರಂಭದಲ್ಲಿ ವೇದಿಕೆಯಲ್ಲಿದ್ದ ಗಣ್ಯರನ್ನ ಶ್ಲಾಘಿಸಿದ್ರು. ಇದರಂತೆಯೇ ಮುಂದಿನ ದಿನಗಳಲ್ಲಿ ಇವರುಗಳು ಇನ್ನಷ್ಟು ಸಾಧನೆ ಗಳಿಸಲಿ ಎಂದು ಹಾರೈಸಿದರು.
ಇಂತಹ ಕಾರ್ಯಕ್ರಮ ಸಮಾಜದ ಗಣ್ಯ ವ್ಯಕ್ತಿಗಳಿಗೆ ಸನ್ಮಾನ ಮಾಡುವಂತಹದ್ದು ಇರ್ಬೋದು, ಅವರನ್ನು ಗುರುತಿಸುವಂತಹದ್ದು ಇರ್ಬೋದು. ಇಂತಹ ಕಾರ್ಯಕ್ರಮ ಕೃಷ್ಣ ಜಯ ಪಾಲೆಮಾರ್ ಮೂಲಕ ಈ ರಾಮಕ್ಷತ್ರಿಯ ಸೇವಾ ಸಂಘದ ಅಧ್ಯಕ್ಷರು ಮತ್ತು ಎಲ್ಲ ಪದಾಧಿಕಾರಿಗಳ ಮೂಲಕ ಮುಂದೆಯೂ ಬಹಳಷ್ಟು ನಡೆಯಲಿ. ಪಾಲೆಮಾರ್ ಅವರು, ಅವರ ಮಕ್ಕಳು ಎಲ್ಲರೂ ಪರಿವಾರದವರೆಲ್ಲ ಸೇರಿಕೊಂಡು ಉದ್ಯಮದಲ್ಲಿ ತುಂಬ ಯಶಸ್ಸನ್ನು ಪಡೆಯಲಿ. ಆ ಉದ್ಯಮದ ಒಂದಷ್ಟು ಭಾಗವನ್ನು ಸಮಾಜಕ್ಕೆ, ಧರ್ಮಕ್ಕೆ ಮೀಸಲಾಗಿಡುವಂತಹ ರೀತಿಯ ಅವಕಾಶಗಳು ಯಾವತ್ತೂ ಒದಗಿ ಬರಲಿ. ಕೆಲವು ವರ್ಷಗಳ ಹಿಂದೆ ಕಾರ್ಕಳದಲ್ಲಿ ರಾಮಕ್ಷತ್ರಿಯ ಸೇವಾ ಸಂಘದ ಕಟ್ಟಡದ ಉದ್ಘಾಟನೆಗೆ ಮಂತ್ರಿಗಳಾಗಿದ್ದಾಗ ನನ್ನನ್ನು ಕರೆದಿದ್ರು. ಆವಾಗ ಅಲ್ಲಿ ಬಂದ ಮಾತು ಏನು ಅಂದರೆ, ಸಂಖ್ಯೆಯಲ್ಲಿ ಬಹಳ ದೊಡ್ಡ ಮೊತ್ತ ರಾಮಕ್ಷತ್ರಿಯರು ಇಲ್ಲ, ಆದರೆ ಇರುವವರೆಲ್ಲರೂ ತುಂಬ ದೊಡ್ಡ ಸಾಧಕರೇ ಆಗಿರೋದ್ರಿಂದ ಅವರ ಬೌದ್ಧಿಕ ಮತ್ತು ಅವರ ಗುಣಮಟ್ಟದಿಂದಾಗಿ ರಾಮಕ್ಷತ್ರಿಯ ಸೇವಾ ಸಂಘ ಎಂಬುದು ಇವತ್ತು ಸಮಾಜದಲ್ಲಿ ಗುರುತಿಸುವಂಥ ಒಂದು ಸ್ಥಾನವನ್ನು ಪಡೆದಿದೆ. ಅದರಲ್ಲಿ ಕೂಡ ಎಲ್ಲ ಸಮಾಜಕ್ಕೆ ಮುಕುಟವಾಗಿರತಕ್ಕಂತಹ ಕೃಷ್ಣ ಜಯ ಪಾಲೆಮಾರ್ರವರಿಂದಾಗಿ ಸಮಾಜಕ್ಕೆ ಇನ್ನೊಂದಷ್ಟು ಹೆಚ್ಚಿನ ಮಹತ್ವ ಸಿಕ್ಕಿದೆ ಅಂತ ಹೇಳುವುದನ್ನು ನಾನು ನೆನಪಿಸಿಕೊಳ್ತಾ ಇದ್ದೇನೆ ಆಗ ಆಡಿದ ಮಾತನ್ನು. ಮನುಷ್ಯನ ಜೀವನದಲ್ಲಿ ಎರಡು ಮುಖ ಇದೆ. ನಮ್ಮ ಹಿಂದೂ ಧರ್ಮದಲ್ಲಿ ಒಂದು ಚಿಹ್ನೆ ಇದೆ, ಸ್ವಸ್ತಿ ಅಂತ ಹೆಸರು ಅದಕ್ಕೆ. ಅದರಲ್ಲಿ ಎರಡು ರೇಖೆ ಇದೆ, ಒಂದಕ್ಕೆ ಅಡ್ಡಕ್ಕೆ, ಒಂದು ಉದ್ದಕ್ಕೆ ಹರಿದ ರೇಖೆ ಇದೆ. ಆ ಎರಡು ರೇಖೆ ಮನುಷ್ಯನ ಸ್ವಸ್ತಿ ಅಂದರೆ ಮಂಗಲ ಅಂತ ಅರ್ಥ. ಆ ಬದುಕಿಗೆ ಮಾಂಗಲ್ಯ ಬರುವುದು ಹೇಗೆ ಅಂತ ಹೇಳಿದ್ರೆ ಆ ಎರಡು ರೇಖೆ ಸೂಚಿಸುತ್ತಂತೆ. ಒಂದು ಏನು ಅಂದರೆ, ಬೇರೆ ಯಾವುದೇ ಪ್ರಾಣಿಗಳಿಗೆ ಇರದೇ ಇರತಕ್ಕಂತಹ ಒಂದು ವಿಶಿಷ್ಟವಾದ ಬುದ್ಧಿಶಕ್ತಿಯನ್ನು ಮತ್ತು ಕ್ರಿಯಾಶೀಲವಾದ ಕೈ ಬೆರಳುಗಳನ್ನು ಭಗವಂತ ಮನುಷ್ಯನಿಗೆ ಮಾತ್ರ ಕೊಟ್ಟದ್ದು. ಬೇರೆ ಯಾವ ಪ್ರಾಣಿಗೂ ಇಷ್ಟು ದೊಡ್ಡ ಬುದ್ಧಿಶಕ್ತಿಯನ್ನು, ಇಷ್ಟು ಕೈಗಾರಿಕೆಗಳ ಮೂಲಕ ಸಮೃದ್ಧಿಯನ್ನು ಸಾಧಿಸುವಂತಹ ಕೈ ಬೆರಳುಗಳನ್ನು ಕೊಡಲಿಲ್ಲ ಅಂತೆ. ಹಾಗಾಗಿ ನಾವು ಅಪಾರವಾದ ಬುದ್ಧಿಶಕ್ತಿಯನ್ನು ಪಡೆದದಕ್ಕೋಸ್ಕರ ಬೇರೆ ಪ್ರಾಣಿಗಳಿಗಿಂತ ಅಸಾಧಾರಣವಾಗಿ ನಮ್ಮನ್ನು ಸೃಷ್ಟಿ ಮಾಡಿರ್ತಕ್ಕಂಥ ಭಗವಂತನಿಗೆ ಕೃತಜ್ಞತೆಯನ್ನು ಸಲ್ಲಿಸಬೇಕಾದ ಹೊಣೆಗಾರಿಕೆ ನಮಗಿದೆ. ಹಾಗಾಗಿ ನಾವು ಜೀವನದಲ್ಲಿ ಎತ್ತರದ ಭಗವಂತನಿಗೋಸ್ಕರ ನಾವು ಜೀವನದಲ್ಲಿ ಆಧ್ಯಾತ್ಮಿಕವಾದ ಎತ್ತರವನ್ನು ಏರಬೇಕು ಅಂತ ಹೇಳುವಂಥ ಒಂದು ಸಂದೇಶವನ್ನು ಎತ್ತರಕ್ಕೆ ಹರಿದ ರೇಖೆ ಹೇಳುತ್ತಂತೆ. ಇನ್ನೊಂದು ರೇಖೆ ಅಡ್ಡಕ್ಕೆ ಹರಿದಿದೆ. ಅದು ಏನು ಹೇಳುತ್ತೆ ಅಂತ ಹೇಳಿದ್ರೆ, ಭಗವಂತ ನಮ್ಗೇನು ಕೊಡ್ತಾನೋ ಅದು ನಮಗೆ ಸಾಕಾಗುವಷ್ಟೇ ಕೊಟ್ಟರೆ ಅದು ನಮಗೆ ಅಂತ ಅರ್ಥ.
ನಮಗೆ ಸಾಕಾಗೋದಕ್ಕಿಂತ ಹೆಚ್ಚು ಹೆಚ್ಚು ಪಾಲು ಕೊಟ್ಟರೆ ಅದನ್ನು ಇನ್ನೊಬ್ರಿಗೆ ಕೊಡಬೇಕು ಎಂಬ ಕಾರಣಕ್ಕೆ ಭಗವಂತ ಕೊಟ್ಟಿದ್ದಾನೆ ಅಂತ ಅರ್ಥ. ಇಲ್ಲಾಂದ್ರೆ ನಮ್ಗೆ ಎಷ್ಟು ಬೇಕು ಅಷ್ಟೇ ಕೊಡ್ತಿದ್ದ. ಇನ್ನೂ ಹೆಚ್ಚು ಕೊಟ್ಟಿದ್ದಾನೆ ಅಂತ ಹೇಳಿದ್ರೆ ಅದು ಸಮಾಜದ ಯಾವುದೋ ಜನ್ಮಾಂತರದ ಋಣವನ್ನು ಪರಿಹಾರ ಮಾಡಲಿಕ್ಕೂ ಅಥವಾ ಮುಂದೆ ಇನ್ನೂ ಹೆಚ್ಚಿನ ಸಾಧನೆ ಮಾಡಲಿಕ್ಕೆ ಅವಕಾಶ ಪಡ್ಕೊಡುವಂತಹ ಭಗವಂತನಿಗೆ ನಾವು ಕೃತಜ್ಞರಾಗಿರ್ಬೇಕು ಎಂಬ ಕಾರಣಕ್ಕೋಸ್ಕರ ಸಾಮಾಜಿಕ ಋಣವನ್ನು ಪರಿಹಾರ ಮಾಡಲಿಕ್ಕೋಸ್ಕರ ನಮ್ಮ ಬದುಕನ್ನು ವಿಸ್ತಾರಗೊಳಿಸಬೇಕು ಅಂತ ಹೇಳ್ತಾರೆ. ನನಗೆ ಮಾತ್ರ ಬೇಕು ಅಂದ್ರೆ ಸ್ವಾರ್ಥ. ನನಗೆಲ್ಲ ನನ್ನ ಅಕ್ಕಪಕ್ಕದವರಿಗೆ, ನನ್ನ ಸಮಾಜಕ್ಕೆ, ನನ್ನ ದೇಶಕ್ಕೆ, ಎಲ್ಲರಿಗೂ ಇರಲಿ ಅಂತ ಹೇಳುವಂಥ ಒಂದು ಸಾಮಾಜಿಕವಾದ ವಿಸ್ತಾರವನ್ನು ಸೂಚಿಸುವ ರೇಖೆ ಅದು ಅಡ್ಡಕ್ಕೆ ಹರಿದ ರೇಖೆ. ಹೀಗೆ ಉದ್ದಕ್ಕೆ ಮತ್ತು ಅಡ್ಡಕ್ಕೆ ಹರಿದ ಎರಡು ರೇಖೆಗಳು ಒಂದು ಆಧ್ಯಾತ್ಮಿಕವಾದ ಎತ್ತರವನ್ನು ಏರ್ತಾ ನಮ್ಮನ್ನು ಅಪೂರ್ವವಾಗಿ ಸೃಷ್ಟಿಗೊಳಿಸಿರ್ತಕ್ಕಂಥ ಭಗವಂತನಿಗೆ ಕೃತಜ್ಞತೆ ಸಲ್ಲಿಸುತ್ತಾ, ಇನ್ನೊಂದು ಸಮಾಜದ ಮಧ್ಯದಲ್ಲಿ ಸಮಾಜದ ಋಣವನ್ನು ರೂಢಿಸಿಕೊಂಡು ನಾವು ಬದುಕುತ್ತಾ ಇರುವುದರಿಂದ ಸಮಾಜದ ಋಣ ಪರಿಹಾರಕ್ಕೋಸ್ಕರ ಸಾಮಾಜಿಕವಾದ ಬದುಕನ್ನು ಬದುಕಬೇಕು ಅಂತ ಹೇಳುವಂತಹ ಎರಡು ಉದ್ದೇಶ ಇಟ್ಟುಕೊಂಡು ನಮ್ಮ ಬದುಕಿದ್ರೆ ನಮ್ಮ ಬದುಕು ಮಂಗಲಮಯ ಅಂತ ಹೇಳುವುದು ನಮ್ಮ ಹಿರಿಯರು ಹೇಳಿರ್ತಕ್ಕಂಥ ಸಂದೇಶ.
ಬಳಿಕ ಮಾತನಾಡಿದ ಖ್ಯಾತ ವೈದ್ಯ ಡಾಕ್ಟರ್ ಶಾಂತಾರಾಮ್ ಶೆಟ್ಟಿಯವರು, ಮಾಜಿ ಸಚಿವರಾದ ಕೃಷ್ಣ ಪಾಲೆಮಾರ್ ಅವರು ಒಬ್ಬ ಕನಸುಗಾರರು. ರಾಮಕ್ಷತ್ರಿಯ ಸಮುದಾಯ ಒಂದು ಚಿಕ್ಕ ಸಮುದಾಯದಲ್ಲಿ ಹುಟ್ಟಿ ಬೆಳೆದು ಈ ನಾಡಿಗೆ ಏನು ಮಾಡಬೇಕೆಂಬುದನ್ನ ತೋರಿಸಿಕೊಟ್ಟವರು ಕೃಷ್ಣ ಪಾಲೆಮಾರ್ ಅವರು ಎಂದರು. ಇನ್ನು ಸರ್ಕಾರಿ ಆಸ್ಪತ್ರೆಯಲ್ಲಿ ಹೇಗೆ ಸೇವೆ ಮಾಡಬಹುದೆಂದು ಸಮಾಜಕ್ಕೆ ತೋರಿಸಿಕೊಟ್ಟವರು ಡಾಕ್ಟರ್ ಸದಾನಂದ ಪೂಜಾರಿ ಅವರು ಎಂದರು. ಈ ನಾಲ್ಕು ಪ್ರತಿಭೆಗಳನ್ನು ಗುರುತಿಸಿ ಸನ್ಮಾನಿಸಿದ್ದಕ್ಕೆ ಕೃಷ್ಣ ಜೆ ಪಾಲೆಮಾರ್ ಹಾಗೂ ರಾಮಕ್ಷತ್ರಿಯ ಸಂಘವನ್ನ ಅಭಿನಂದಿಸಿದರು.
ಕೃಷ್ಣ ಪಲಿಮಾರ್ರವರು ಒಬ್ಬ ಕನಸುಗಾರ ಅಂತ. ನಿಜವಾಗಿಯೂ ಅವರು ದೊಡ್ಡ ಕನಸುಗಾರ. ನಾವು ಹೆಚ್ಚಿನವರು ರಾತ್ರಿ ಮಲಗಿದಾಗ ಕನಸನ್ನು ಕಂಡು ಬೆಳಿಗ್ಗೆ ಎದ್ದಾಗ ಅದು ಕನಸು ಅಂತ ಮರೆತು ಬಿಡ್ತೇವೆ. ಆದರೆ ಕೃಷ್ಣ ಪಲಿಮಾರ್ರವರು ಹಗಲಿನ ಕನಸುಗಾರ. ಅವರು ಹಗಲಿನಲ್ಲಿ ಕನಸನ್ನು ಕಂಡು ರಾತ್ರಿ ಮಲಗುವ ಮುಂಚೆ ಆ ಕನಸನ್ನು ನನಸು ಮಾಡುವಂಥ ಒಂದು ಬಹಳ ಮುಖ್ಯ ವ್ಯಕ್ತಿ. ಅಂಥ ವ್ಯಕ್ತಿಯನ್ನು ಪಡೆದ ರಾಮಕ್ಷತ್ರಿಯ ಸಂಘದವರು ನಿಜವಾಗಿಯೂ ಬಹಳ ಪುಣ್ಯವಂತರು ಅಂತ ನನ್ನ ನಂಬಿಕೆ. ರಾಮಕ್ಷತ್ರಿಯ ಸೇವಾ ಸಂಘದವರು ನಮ್ಮ ದೇಶದಲ್ಲಿ ಅಥವಾ ನಮ್ಮ ನಾಡಲ್ಲಿ ಬಹಳ ದೊಡ್ಡ ಸಮುದಾಯ ಆಗದೇ ಇದ್ದಿರ್ಬೋದು. ಆದರೆ ಒಂದು ಚಿಕ್ಕ ಸಮುದಾಯ ತನ್ನ ದೇಶಕ್ಕೆ, ತನ್ನ ನಾಡಿಗೆ, ತನ್ನ ಜನರಿಗೆ ಏನನ್ನು ಮಾಡಬಲ್ಲೆ ಎಂಬುದನ್ನು ತೋರಿಸಿದ ಒಂದು ದೊಡ್ಡ ರಾಮಕ್ಷತ್ರಿಯ ಸಂಘ ಅಂತ ಹೇಳಲಿಕ್ಕೆ ನನಗೆ ಬಹಳಷ್ಟು ಹೆಮ್ಮೆ ಆಗ್ತಾ ಇದೆ.
ಈ ನಾಲ್ಕು ಪ್ರತಿಭೆಗಳನ್ನು ಗುರುತಿಸಿ ಅವರನ್ನು ಗೌರವಿಸಿದ್ದು, ಇದು ಅವರಿಗೆ ಸಂದ ಗೌರವವಲ್ಲ, ನಮ್ಮೆಲ್ಲರಿಗೂ, ರಾಮಕ್ಷತ್ರಿಯ ಸೇವಾ ಸಂಘದವರಿಗೂ, ದಕ್ಷಿಣ ಕನ್ನಡದವರಿಗೂ ಸಂದ ಒಂದು ಪ್ರತಿಭೆ ಅಂತ ಹೇಳಲಿಕ್ಕೆ ನನಗೆ ಸಂತೋಷ ಪಡ್ತಾ ಇದ್ದೇನೆ.
ಕಾರ್ಯಕ್ರಮದ ಅಧ್ಯಕ್ಷತೆ ವಹಿಸಿದ್ದ ಮಾಜಿ ಸಚಿವ ಕೃಷ್ಣ ಜೆ ಪಾಲೆಮಾರ್ ಮಾತನಾಡಿ, ಸಮಾಜದಲ್ಲಿ ಬಹಳಷ್ಟು ಸಾಧನೆ ಮಾಡಿದವರನ್ನ ಸನ್ಮಾನಿಸಿ ಗೌರವಿಸುವಂತದ್ದು ನಮ್ಮ ಉದ್ದೇಶ. ಎಲ್ಲಾ ಸಮಾಜ ಒಗ್ಗಟ್ಟಾಗಿದ್ದಾಗ ಸಾಧನೆ ಸಾಧ್ಯವಾಗ್ತದೆ. ವೈದ್ಯರ ಸೇವೆಯು ಇಂದಿನ ಸಮಾಜಕ್ಕೆ ಅವರ ಕೊಡುಗೆಗಳು ಅತ್ಯಮೂಲ್ಯವಾದ್ದರಿಂದ ಅವರು ನಮ್ಮ ಜೀವನಕ್ಕೆ ಅತ್ಯಗತ್ಯವಾಗಿದ್ದಾರೆ. ಇಂದು ಹಲವು ಮಂದಿ ಸಾಧಕ ವೈದ್ಯರನ್ನ ಸನ್ಮಾನಿಸಿದ್ದು, ರಾಮಕ್ಷತ್ರಿಯ ಸಮಾಜದಲ್ಲಿಯೂ ವೈದ್ಯರ ಸಂಖ್ಯೆ ಹೆಚ್ಚಾಗಬೇಕು ಎಂದು ಹೇಳಿದರು.
ವಿಶೇಷವಾಗಿ ಹಾಗೂ ಎಲ್ಲ ಸಮಾಜದವರು ಇವತ್ತು ನಮ್ಮೊಟ್ಟಿಗಿದ್ದಾರೆ. ಇವತ್ತು ಎಲ್ಲ ಸಮಾಜವನ್ನು ನಾವು ಇವತ್ತು ಒಟ್ಟು ಸೇರಿಸಿ ಎಲ್ಲರೂ ಒಟ್ಟಾಗಿ ಒಗ್ಗಟ್ಟಾಗಿ ಇವತ್ತು, ಯಾಕಂದ್ರೆ ನಮ್ಮ ಸಮಾಜದ ಧ್ಯೇಯ ಏನಿರ್ಬೇಕಂದ್ರೆ ನಾವು ಎಲ್ಲರೂ ಒಂದೇ, ನಾವು ಒಗ್ಗಟ್ಟಾಗಿರಬೇಕು. ಒಂದು ಹಿಂದುಳಿದ ಸಮಾಜ ಇರಲಿ, ಸಮಾಜದ ಸಂಘಟನೆಗಳಿರಲಿ, ಇವತ್ತು ಒಗ್ಗಟ್ಟಾಗಿದ್ದಾಗ ನಾವೆಲ್ಲರನ್ನು ಸಾಧಿಸ್ಲಿಕ್ಕೆ ಸಾಧ್ಯ ಆಗ್ತದೆ. ವೈದ್ಯೋ ನಾರಾಯಣ ಹರಿ ಅಂತ ನಾವು ವೈದ್ಯ ಇವತ್ತು ಆ ವಿಷ್ಣುಗೆ ಸಮಾನ. ಆ ವೈದ್ಯ ಇವತ್ತು ವೇದಿಕೆಯಲ್ಲಿ ನೀವು ಕೇಳಿರ್ಬೋದು, ವೈದ್ಯರೇ ಇದ್ದಾರೆ. ಇವತ್ತು ವೈದ್ಯರನ್ನೇ ಹೆಚ್ಚು ನಾವು ಆಯ್ಕೆ ಮಾಡಿದ್ದೇವೆ. ಅದು ನಾವು ಯಾವುದು ಭೇದ ಇಲ್ಲ, ಯಾವುದಿಲ್ಲ ಅಂತ ಹೇಳೋದಕ್ಕೆ ಇವತ್ತು ವೈದ್ಯ ನಮ್ಮ ಇವತ್ತು ಸಮಾಜ ಅಥವಾ ನಾವು ಸ್ವಂತ ಸ್ವಾತಂತ್ರ್ಯ ನಾವು ನಮ್ಮದು ಅಂತ ಹೇಳುವಂಥದ್ದು ಇದ್ದರೆ ಇವತ್ತು ನಾವು ಮಂಗಳೂರು ಮತ್ತು ಕುಂದಾಪುರ ಎಲ್ಲ ಬೇರೆ ಬೇರೆ ಮಾಡ್ಬೋದಿತ್ತು. ಇವತ್ತು ವೇದಿಕೆಯಲ್ಲಿರುವಂಥ ವೈದ್ಯರೇ ಹೆಚ್ಚು. ನಮ್ಮ ಸಮಾಜದ ಎಲ್ಲರೂ ಮುಂದಿನ ದಿನಗಳಲ್ಲಿ ಇವತ್ತು ನಾವು ವೈದ್ಯರನ್ನೇ ನಾವು ಸನ್ಮಾನ ಮಾಡ್ತಾ ಇದ್ದೇವೆ. ಯಾಕಂತ ಹೇಳಿದ್ರೆ ವೈದ್ಯರು ಬಹಳ ಇವತ್ತಿನ ಸಮಾಜಕ್ಕೆ ಬಹಳ ಅಗತ್ಯವಾದಂಥ ಒಂದು ವ್ಯವಸ್ಥೆ ಇರುವಂಥದ್ದು. ವೈದ್ಯರು ನಮ್ಮೊಂದಿಗೆ ಇರಬೇಕು ಇವತ್ತು ಅಂತ. ವೈದ್ಯರು ನಮ್ಮೊಟ್ಟಿಗೆ ಇಲ್ದಿದ್ರೆ ಬಹಳ ಕಷ್ಟ. ಇವತ್ತು ಎಲ್ಲೇ ಇದ್ರೂ ಕೂಡ ಇವತ್ತು ನಾವು ಮಹಾರಾಷ್ಟ್ರಕ್ಕೆ ಅಥವಾ ಬಾಂಬೆಗೆ ಇವತ್ತು ಟಾಟಾ ಇನ್ಸ್ಟಿಟ್ಯೂಟಲ್ಲಿ ಇವತ್ತು ಏನಾದರೂ ಒಂದು ವೈದ್ಯಕೀಯ ಸಲಹೆಗೆ ನಾವು ಕಳಿಸಿದ್ರೆ ನಮಗೆ ಅಲ್ಲಿ ಕೂಡ ಏನಾದರೂ ವೈದ್ಯರಲ್ಲಿ ಗುರ್ತ ಪರಿಚಯ ಇದ್ರೆ ಬಚಾವು, ಇಲ್ದಿದ್ರೆ ಹೇಳಿದಾಗೆ ಸದಾನಂದ ಪೂಜಾರಿ ಅವರು ಹೇಳಿದಾಗೆ ಅಪ್ಪ ಇಲ್ಲ ಅಂತ ಹಾಗೆ ಹಿಂದೆ ಹೋದಾಗೆ ಹಿಂದೆ ಬರ್ಬೇಕು ನಾವು. ಅದಕ್ಕಾಗಿ ಇವತ್ತು ನಮ್ಮೊಟ್ಟಿಗೆ ವೈದ್ಯರು ಇದ್ದಾರೆ, ನಮ್ಮ ಸಮಾಜದಲ್ಲಿ ವೈದ್ಯರಿದ್ದಾರೆ, ನಮ್ಮ ಮಿತ್ರರು ವೈದ್ಯರಿದ್ದಾರೆ, ನಮ್ಮ ಬಂಧುಗಳು ವೈದ್ಯರಿದ್ದಾರೆ ಹೇಳುವಂತ ಹೆಮ್ಮೆ ನಮ್ಮ ಸಮಾಜದಲ್ಲಿ ಇರಬೇಕು. ಯಾಕಂದ್ರೆ ನಮ್ಮ ಸಮಾಜ ಬಹಳ ಸಣ್ಣ ಸಮಾಜ. ಅದರಿಂದ ಮುಂದಿನ ದಿನಗಳಲ್ಲಿ ಇಂಥದೇ ಒಂದು ಆ ಪ್ರೀತಿ ವಿಶ್ವಾಸವನ್ನ ನಾವು ವೈದ್ಯರಲ್ಲಿ ಇವತ್ತು ತೋರಿಸೋಣ. ಮುಂದಿನ ದಿನ ಒಳ್ಳೇದಾಗಲಿ, ಶುಭವಾಗಲಿ.
ವೇದಿಕೆಯಲ್ಲಿ ಗೌರವಾಧ್ಯಕ್ಷ ರವೀಂದ್ರ ಕೆ, ಅಧ್ಯಕ್ಷ ಮುರಳಿ, ಕಾರ್ಯದರ್ಶಿ ರವೀಂದ್ರ, ಕೋಶಾಧಿಕಾರಿ ದಿನೇಶ್ ಕುಮಾರ್ ಬೇಕಲ್ ಅವರು ಉಪಸ್ಥಿತರಿದ್ದರು.
ಜನರ ಧ್ವನಿ, ಜಾಗೃತಿಯ ಬೆಳಕು, Ullalavani.